Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ 9 ಮಂತಲ್ಲಿ ಏನೇನೆಲ್ಲ ಲಕ್ಷಣಗಳು ನಿಮ್ಮಲ್ಲಿ ಕಾಣಿಸ್ಕೊಳ್ಬಹುದು, ಮೇಯ್ನಾಗಿ ಗರ್ಭಿಣಿಯರಲ್ಲಿ ಏನೇನೆಲ್ಲ ಚೇಂಜಸ್ ಆಗುತ್ತೆ ಅಂತ ನೋಡೋಣ. ಸೊ ಮೊದಲನೇದಾಗಿ ಫಸ್ಟ್ ಬೇಬಿ ಕಿಕ್ಸಿಂದನೇ ಸ್ಟಾರ್ಟ್ ಮಾಡ್ತೀನಿ. ಸೊ ಬೇಬಿ ಕಿಕ್ಸ್ ಅನ್ನೋದು 9 ಮಂತಲ್ಲಿ ಆಲ್ಮೋಸ್ಟ್ ಕಡಿಮೆನೇ ಇರುತ್ತೆ. ಯಾಕಂದರೆ ಬೇಬಿ ಬಂದು ಒಂದು 3 kg ಅಷ್ಟು ಬಂದು ಇನ್ಕ್ರೀಸ್ ಆಗಿರುತ್ತೆ ವೆಯ್ಟು ಅಲ್ವಾ. ಸೊ ಮಗುಗೆ ಕರೆಕ್ಟಾಗಿ ಫಿಟ್ಟಾಗಿರೋದಕ್ಕೆ ಜಾಗ ಸರಿಯಾಗಿರುತ್ತೆ. ಸೊ ಕಿಕ್ಸ್ ಮಾಡೋದಕ್ಕೆಲ್ಲನೂ ಬೇಬಿಗೆ ಫ್ರೀ ಇರಲ್ಲ. ಮೇ ಬಿ ನಿಮಗೆ ಪುಷಿಂಗ್ ಥ್ರಸ್ಟಿಂಗ್ ಆಗ್ತಾ ಇರುತ್ತೆ. ನಿಮಗೆ ಹೆಡ್ ಫಿಕ್ಸ್ ಆಗಿದೆ ಅಂತಂದರೆ ಜಾಸ್ತಿ ನಿಮ್ಮ ಬ್ರೆಸ್ಟ್ ಕೆಳಗಡೆ ನಿಮಗೆ ಒಕ್ಲಿನ ಮೇಲ್ಭಾಗ ಕಿಕ್ಸ್ ಇರುತ್ತೆ. ಕಾಲು ಮೇಲೆ ಇದ್ದು ಮಗುವಿನ ತಲೆ ಕೆಳಗಡೆ ಇದ್ದಾಗ ಮಗು ಕಿಕ್ ಮಾಡೋವಾಗ ನಿಮಗೆ ಚೆನ್ನಾಗೆ ಫೀಲ್ ಗೊತ್ತಾಗುತ್ತೆ. ಚೆನ್ನಾಗಿ ನಿಮಗೆ ಮಗುವಿನ ಕಿಕ್ಕನ್ನು ನೀವು ಫೀಲ್ ಮಾಡ್ತೀರಾ. ಮತ್ತು ಹಾರ್ಟ್ ಬೀಟ್ ಕೂಡ ಅಷ್ಟೇ ಡೌನಲ್ಲಿ ನಿಮಗೆ ಅದು ಗೊತ್ತಾಗುತ್ತೆ, ಲೈಟಾಗಿ ಗೊತ್ತಾಗುತ್ತೆ. ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಅದಕ್ಕೆ ಹೇಳ್ತಿದ್ದೀನಿ. ಹಾಗೆ ಬಂದು ಬೇಬಿಯ ಕಿಕ್ಸ್ ಆಲ್ಮೋಸ್ಟ್ ಕಡಿಮೆ ಯಾಕಿರತ್ತೆ ಅಂದರೆ ನಾನು ಹೇಳ್ದಾಗೆ ಬೇಬಿಯ ವೆಯ್ಟ್ ಕಾರಣ ಇರ್ಬೋದು, ಮತ್ತು ಸ್ಪೇಸ್ ಇಲ್ಲದೆ ಮಗುಗೆ ಕರೆಕ್ಟಾಗಿ ಫಿಟ್ ಆಗಿರುವಂಥದ್ದಾಗ್ಬೋದು, ಇಲ್ಲ ಮಗುವಿನ ಕಿಕ್ ಅನ್ನೋದು ಬಂದು ನಿಮಗೆ ಜಾಸ್ತಿ ಗೊತ್ತಾಗಲ್ಲ. ಗೊತ್ತಾಗೋದೇನಂತಂದರೆ ಡೌನ್ ಪಾರ್ಟಲ್ಲಿ ಪುಷ್ ಅನ್ನೋದು ಒಂಥರ ಥ್ರಸ್ಟ್ ಆಗ್ತಾ ಇರುತ್ತೆ, ನಿಮ್ಗೆ ಹಿಂಸೆ ಅನ್ನಿಸ್ತಿರುತ್ತೆ, ಏನೋ ಒಂಥರ ನೂಕ್ದಂಗೆ ಅನಿಸ್ತಾ ಇರುತ್ತೆ. ನಿಮಗೆ ಅಪ್ಪರ್ ಮೇಲೆ ಅಬ್ಡಾಮಿನಲ್ ಮೇಲೆ ಏನು ಹೊಟ್ಟೆಯ ಮೇಲ್ಭಾಗದಲ್ಲಿ ನಿಮಗೆ ಮಗುವಿನ ಕಿಕ್ ಅನ್ನೋದು ಬಂದು ಚೆನ್ನಾಗಿ ಗೊತ್ತಾಗುತ್ತೆ. ಆ್ಯಂಡ್ ನೆಕ್ಸ್ಟು ಬೇಬಿಯ ಫುಲ್ಲು ವೆಯ್ಟ್ ಬಂದು ನಿಮ್ಮ ಗರ್ಭಕೋಶದಲ್ಲಿ ಈಗ ಚೆನ್ನಾಗಿ ಫೀಲ್ ಆಗ್ತಾ ಇರೋದ್ರಿಂದ ಡೌನ್ ತಲೆ ಬರ್ತಾ ಬರ್ತಾ ನಿಮಗೆ ಪೆಲ್ವಿಕ್ ಬೋನ್ ಏನಿರುತ್ತೆ, ನಿಮ್ಮ ಸೊಂಟದ ಸುತ್ತ ಇರುವಂಥ ಮೂಳೆಯ ಭಾಗ ಬಂದು ಒಂಥರ ಇಕ್ಕಟ್ಟು ಅನ್ನಿಸ್ತಾ ಇರುತ್ತೆ, ಒಂಥರ ಏನು ಹೇಳೋದು ಅಂತಂದರೆ ಒಂಥರ ಪ್ರೆಷರ್ ಆಗ್ತಾ ಇರುತ್ತೆ ನಿಮಗೆ. ಮೂಳೆಗಳು ಬಂದು ನಾರ್ಮಲ್ ಆಗಿರಲ್ಲ. ಈಗ ನಮಗೆ ಒಂದು ತೂಕನೋ ಇಲ್ಲ ಏನಾದರೂ ಎತ್ತೋವಾಗ ನಮಗೆ ಮೂಳೆಗಳು ಯಾವ ರೀತಿ ಫೀಲ್ ಆಗುತ್ತೋ ಅದೇ ಥರನೇ ಡೌನ್ ಪಾರ್ಟ್ ವಜೈನಲ್ ಸುತ್ತಮುತ್ತ ಇರುವಂತಹ ಮೂಳೆಗಳಲ್ಲಿ ನಿಮಗೆ ಲೈಟಾಗಿ ನೋವು ಪ್ರೆಷರೂ ಗೊತ್ತಾಗುತ್ತೆ. ನೆಕ್ಸ್ಟು ಸೊಂಟ ನೋವು ಕೂಡ ಜಾಸ್ತಿನೇ ಇರುತ್ತೆ. ಸೊಂಟ ನೋವು, ಬೆನ್ನೋವು ಇದೆಲ್ಲ ಯಾಕೆ ಬರುತ್ತೆ ಅಂದರೆ ಬೇಬಿಯ ವೆಯ್ಟ್ ಬಂದು ಆಲ್ಮೋಸ್ಟ್ ಇನ್ಕ್ರೀಸ್ ಆಗಿರೋದ್ರಿಂದ ನಿಮ್ಮ ಸೊಂಟದ ಮೂಳೆ ಮತ್ತು ಸ್ಪೈನಲ್ ಕಾರ್ಡ್ ಇದೆಲ್ಲನೂ ಬೇಬಿಯ ಒಂದು ತೂಕವನ್ನು ಹೊರೋದ್ರಿಂದ ಅದರ ಒಂದು ನೋವು ಎಫೆಕ್ಟು ಖಂಡಿತವಾಗ್ಲೂ ಇರುತ್ತೆ. ಇದಕ್ಕೆ ನಾರ್ಮಲಾಗಿ ಸಾಸಿವೆ ಎಣ್ಣೆ ಜೊತೆಗೆ ಶುಂಠಿ ಪೇಸ್ಟ್ ಮಿಕ್ಸ್ ಮಾಡಿ ಲೈಟಾಗಿ ಬೆಚ್ಚಗೆ ಮಾಡಿಬಿಟ್ಟು ನೀವು ಆ ಎಣ್ಣೆಯನ್ನು ಬಂದು ಬೆಚ್ಚ ಬೆಚ್ಚಗೆ ನೀವು ಮಸಾಜ್ ಕೊಟ್ಟು ಬಿಸಿ ನೀರಿನಿಂದ ಒಂದು 10-15 ನಿಮಿಷ ಬಿಟ್ಟು ಬಿಸಿನೀರಿಂದ ನೀವು ಸ್ನಾನ ಮಾಡಿಕೊಂಡ್ರೆ ಕ್ರಮೇಣ ಕಡಿಮೆ ಆಗುತ್ತೆ ಸೊಂಟ ನೋವು, ಕಾಲಿನ ನೋವು, ನಿಮಗೆಲ್ಲೆಲ್ಲಿ ನೋವು, ಮೂಳೆಗಳ ನೋವಿರುತ್ತೆ, ಮತ್ತು ಮಸಲ್ಸ್ ಹಿಂಸೆ ಅನ್ನಿಸ್ತಿರುತ್ತೆ, ಕ್ರ್ಯಾಂಪ್ಸ್ ಅನ್ನಿಸ್ತಿರುತ್ತೆ. ಅಲ್ಲಿ ಬಂದು ನೀವು ಈ ಎಣ್ಣೆನ ಮಸಾಜ್ ಮಾಡಿಕೊಂಡು ನೀವು ಆರಾಮಾಗಿ ಸ್ನಾನ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೈಟ್ ಒಳ್ಳೆ ನಿದ್ದೆ ಬರುತ್ತೆ ನಿಮಗೆ. ಈವ್ನಿಂಗ್ ಟೈಮ್ ಆದಷ್ಟು ಈ ಒಂದು ಪ್ರೊಸೀಜರನ್ನು ಫಾಲೋ ಮಾಡ್ಕೊಳ್ಳಿ. ಸೊ ಸೊಂಟ ನೋವು, ಕಾಲು ನೋವು ಇದೆಲ್ಲನೂ ಇದ್ದಿದ್ದೇನೆ. ಆ್ಯಂಡ್ ನೆಕ್ಸ್ಟ್ ಬಂದು ಹೊಟ್ಟೆಯ ಉಬ್ಬುವಿಕೆ, ಟೈಟ್ ಆಗೋದು. ಸೊ ಹೊಟ್ಟೆ ಟೈಟ್ ಆಗೋದು 5 ಮಂತಲ್ಲಿ ನಿಮ್ಗೆ ಚೆನ್ನಾಗಿ ಫೀಲ್ ಆಗಿರುತ್ತೆ, ಅದೇ ಥರ 9 ಮಂತಲ್ಲೂ ಫೀಲ್ ಆಗುತ್ತೆ. ಇದ್ರ ಕಾರಣ ಎಕ್ಸ್ಪ್ಯಾಂಡ್ ಆಗ್ತಾ ಇರುತ್ತೆ ಗರ್ಭಕೋಶ. ಮತ್ತು ಮಗು ಕೂಡ ತೂಕ ಇರೋದ್ರಿಂದ ಮಗು ಚೆನ್ನಾಗಿ ಒಂಥರ ಮೈ ಮುರಿಯುತ್ತೆ ಅಂತಾರಲ್ಲ, ಆ ರೀತಿ ಏನಾದರೂ ಒಂದು ವೇಳೆ ಮಾಡಿದಾಗ ನಿಮಗೆ ಹೊಟ್ಟೆಯ ಸುತ್ತಮುತ್ತ ಇರುವಂತಹ ಚರ್ಮ, ಮಸಲ್ಸು ಇದೆಲ್ಲ ಲೈಟಾಗಿ, ಹೊಟ್ಟೆ ಸುತ್ತ ಇರುವಂತಹ ಒಂದು ಹೊಟ್ಟೆಯ ಮೇಲ್ಪದರ ಇದೆಲ್ಲನೂ ನಿಮಗೆ ಟೈಟ್ ಅನ್ನೋ ಥರ ಅನಿಸುತ್ತೆ. ಆಗ ಬಿಗಿ ಆಗುತ್ತೆ, ಹೊಟ್ಟೆ ಟೈಟಾಗಿ ಬಿಗಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಹೊಟ್ಟೆಯ ಶೇಪು ಕೂಡ ನಿಮಗೆ ಮೊದಲ ಥರ ಇರಲ್ಲ. ಹೊಟ್ಟೆ ಶೇಪ್ ಬಂದು ಫುಲ್ಲಾಗೆ ನಿಮಗೆ ಡೌನ್ ಆದಂಗೆ ಅನಿಸುತ್ತೆ, ಎಗ್ ಶೇಪ್ ಆಗಿಬಿಡುತ್ತೆ ಹೊಟ್ಟೆ. ಮೊದಲಾದರೆ ಒಂಚೂರು ಮೇಲಿರ್ತಿತ್ತು, ಈಗ ಒಂಚೂರು ಮುಟ್ತಾ ಮುಟ್ತಾ ಹೊಕ್ಳಿನ ಭಾಗ ಬಂದು ಸ್ವಲ್ಪ ಡೌನ್ ಆಗಿರುತ್ತೆ. ಚೆನ್ನಾಗಿ ಅದು ನಿಮಗೆ ಫೀಲ್ ಆಗುತ್ತೆ. ನೀವು ಕನ್ನಡಿಯಲ್ಲಿ ನೋಡ್ಕೊಳ್ಳೋವಾಗ ನಿಮಗೆ ಚೆನ್ನಾಗೇ ಗೊತ್ತಾಗುತ್ತೆ. ಹಾಗೆಯೇ ಮಗುವಿನ ಡೌನ್, ಮಗು ತಲೆ ಹೆಡ್ಡು ಡೌನ್ ಬಂದಾಗ ಕೂಡ ಹೊಟ್ಟೆಯ ಶೇಪ್ ಕೂಡ ಹಾಗೆಯೇ ಒಂಥರ ರೌಂಡಾಗಿ ಕೆಳಗಡೆ ಭಾಗಕ್ಕೆ ಬಂದು ಜಗ್ಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಹೊಟ್ಟೆಯ ಮೇಲೆ ಇರುವಂತಹ ಒಂದು ಗೆರೆ, ಈ ಗೆರೆ ಕೂಡ ಡಾರ್ಕ್ ಆಗಿರುತ್ತೆ. ಇದಕ್ಕೆ ಹಾರ್ಮೋನ್ಗಳ ಚೇಂಜಸ್ಸು ನಾನು ಇದಕ್ಕೆ ಪ್ರೀವಿಯಸ್ಸಾಗಿ ವೀಡಿಯೋಸ್ ತುಂಬಾ ಹಾಕಿದ್ದೀನಿ, 2-3 ವೀಡಿಯೋ ಇದ್ರ ಬಗ್ಗೆ ಹಾಕಿದ್ದೀನಿ. ಇದ್ರ ಬಗ್ಗೆ ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಇದು ಬೇಬಿ ಆದಮೇಲೆ ನೀವು ಯಾವುದಾದ್ರೂ ಆಯಿಲ್ಸು ಇಲ್ಲ ಮಸಾಜಸ್ ಮಾಡುವಾಗ ಅಲೋವೆರಾ ಜೆಲ್ಲು, ಮಾಯ್ಶ್ಚರೈಸರ್ ಹಾಕ್ತಾ ಹಾಕ್ತಾ ಇದ್ರ ಗೆರೆ ಎಲ್ಲನೂ ಹೊರಟೋಗುತ್ತೆ. ಇದು ಪರ್ಮನೆಂಟ್ ಅಂತ ಏನಿಲ್ಲ, ಇದು ಬಂದು ಟೆಂಪರವರಿ ಗೆರೆನೇ ಇದು. ಸೊ ಇದು ಕೂಡ ಗೆರೆ ಚೆನ್ನಾಗಿ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಮತ್ತು ಹೊಕ್ಳು ಕೂಡ ಮುಂದಕ್ಕೆ ಬರುತ್ತೆ. ಒಳಗಡೆ ಇರುವಂಥ ಹೊಕ್ಳು ಹೊರಗಡೆ ಬಂದು ನಿಮಗೆ ನೀಟಾಗಿ ಉಬ್ಬಿ ಕಾಣುತ್ತೆ. ಇದು ಬಂದು ಮಗುವು ಚೆನ್ನಾಗಿ ಬೆಳೆದಿದೆ, ಮಗುವಿನ ಬೆಳವಣಿಗೆ ಸೂಪರ್ಬಾಗಿದೆ, ಮಗು ಚೆನ್ನಾಗಿ ವೆಯ್ಟ್ ಗೇನ್ ಆಗಿದೆ ಅನ್ನೋದಕ್ಕೆ ಇಂಡಿಕೇಟ್ ಆಗೋಂಥದ್ದು ಇದು. ಸೊ ನೀವು ಮಗು ಚಿಕ್ಕದಾಗಿರೋವಾಗ ನೋಡಿ ಹೊಕ್ಳು ಒಳಗಡೆನೇ ಇರುತ್ತೆ. 9 month, 8 month, 9 month ಬರ್ತಿದ್ದಂಗೆ, 8 ತುಂಬೋದ್ರೊಳಗಡೆ 9ಕ್ಕೆ ಬೀಳ್ತಿದ್ದಂಗೆ ಈ ಹೊಕ್ಳಿನ ಭಾಗ ಬಂದು ಮುಂದಕ್ಕೆ ಬಂದಂಗಿರುತ್ತೆ. ಸೊ ಇದು ಕೂಡ ಏನು ತೊಂದರೆ ಇಲ್ಲ, ಇದು ಕೂಡ ಒಂದು ಕಾಮನ್ ವಿಷಯನೇ. ಮತ್ತು ನಡೆಯೋದು ಓಡಾಡೋದೆಲ್ಲ ಹಿಂಸೆ ಅನಿಸುತ್ತೆ ನಿಮಗೆ, ಜಾಸ್ತಿ ನೆಮ್ಮದಿಯಾಗಿ ಕೂತ್ಕೊಳ್ಳೋಕ್ಕಾಗಲ್ಲ, ನೆಮ್ಮದಿಯಾಗಿ ಓಡಾಡೋಕ್ಕಾಗಲ್ಲ. ಕೂತ್ರೆ ಕೆಳಗಡೆ ನೀವು ಚಪ್ಪಂಗಲ್ಲಿ ಹಾಕ್ಕೊಂಡು ಕೂತ್ಕೊಂಡ್ರೆ ಎದ್ದು ನಿಂತ್ಕೊಳ್ಳೋದೇ ಒಂದು ಹಿಂಸೆ, ಯಾರಾದರೂ ಸಪೋರ್ಟ್ ಇರಲೇಬೇಕು, ಆ ರೀತಿ ಹಿಂಸೆ ಆಗುತ್ತೆ. ಸೊ ಇದೆಲ್ಲನೂ ಫುಲ್ಲಿ ಕಾಮನ್, ಇದನ್ನೆಲ್ಲನೂ ಒಂದು ಮದರ್ಹುಡ್ಡಲ್ಲಿ ಇದನ್ನೆಲ್ಲನೂ ನೀವು ಫೀಲ್ ಮಾಡಬೇಕಾಗತ್ತೆ, ಫೀಲ್ ಮಾಡಿ ಚೆನ್ನಾಗಿ. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಚೆನ್ನಾಗಿ ಊಟ ಮಾಡಬೇಕು ಈ ಟೈಮಲ್ಲಿ, ಚೆನ್ನಾಗಿ ನೀರು ಕುಡಿಬೇಕು, ಹೈಡ್ರೇಟಾಗಿ ದೇಹ ನೋಡ್ಕೋಬೇಕು. ಡಿಲ್ವರಿ ಹತ್ರ ಬರ್ತಿದ್ದ ಹಾಗೆ ಎಂಥವ್ರಿಗೂ ನೆಗೆಟಿವ್ ಫೀಲ್ ಆಗೇ ಆಗುತ್ತೆ, ಒಂಥರ ಕಷ್ಟ ಅನ್ಸೋದು, ಏನೋ ಹಿಂಸೆ ಅನ್ಸೋದು, ಏನಕ್ಕಪ್ಪ ಇದೆಲ್ಲ ನಮಗೆ ಅನ್ಸೋದು, ಮತ್ತು ಡಿಲ್ವರಿ ಹೇಗಪ್ಪ ಫೇಸ್ ಮಾಡೋದು ಅನ್ಸೋದು. ಸಣ್ಣ ಪುಟ್ಟ ಯಾರಾದರೂ ಏನಾದರೂ ಅಂದರೂ ಅದನ್ನು ದೊಡ್ಡದಾಗಿ ನಾವು ಫೀಲ್ ಮಾಡ್ತೀವಿ, ದೊಡ್ಡದಾಗಿ ಅನ್ಕೋತೀವಿ. ಮತ್ತು ನೆಗೆಟಿವ್ ಜಾಸ್ತಿ ಥಾಟ್ಸ್ ಈ ಟೈಮಲ್ಲಿ ಡೆಲಿವರಿ ಹತ್ರ ಬರ್ತಿದ್ದ ಹಾಗೆ. ಸೊ ಫ್ಯಾಮಿಲಿ ಸಪೋರ್ಟ್ ತುಂಬಾ ಮುಖ್ಯ. ಒಂದು ವೇಳೆ ಆ ರೀತಿ ಇಲ್ಲದೆ ಇದ್ದಾಗ, ಕೇರ್ ಸಿಗದೇ ಇದ್ದಾಗ ಎಮೋಷನ್ ಆಗಿ ವೀಕ್ ಆಗ್ತೀರಾ, ಫೀಲ್ ಆಗ್ತೀರಾ. ಸೊ ಆ ಟೈಮಲ್ಲಿ ಏನೋ ಒಂಥರ ಹಿಂಸೆ ಅನಿಸ್ತಾ ಇರುತ್ತೆ. ಇದೆಲ್ಲ ಹಾರ್ಮೋನ್ಗಳ ಚೇಂಜಸ್ಸು. ಸೊ ಸ್ವಲ್ಪ ನಿಮ್ಮ ಥಾಟ್ಸು, ನಿಮ್ಮ ಥಿಂಕ್ ಇವೆಲ್ಲನೂ ಬಂದು ಒಂದು ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ, ಯಾರ ಮೇಲೂ ಡಿಪೆಂಡ್ ಆಗಬೇಡಿ, ಇದೆಲ್ಲ ಕಾಮನ್ನೇ. ಸೊ ನಿಮ್ಮ ಕಷ್ಟವನ್ನು ನೀವೇ ಹೊರಬೇಕು, ಜೊತೆಲಿರೋರೆಲ್ಲ ಹೊರಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮ ಬೇಬಿನ ನೀವೇ ಜನ್ಮ ಕೊಡಬೇಕು, ಬೇರೆಯವರೆಲ್ಲ ಕೊಡೋಕ್ಕಾಗುತ್ತಾ? ಈಗ ಬೇರೆಯವರಂದರೆ ನಿಮ್ಮ ಹಸ್ಬೆಂಡ್ ಆಗ್ಬೋದು, ಇಲ್ಲ ನಿಮ್ಮ ಜೊತೆಲಿರೋರು ಆಗ್ಬೋದು, ಸ್ವಲ್ಪ ನನಗೆ ನೋವು ಕೊಡಮ್ಮ ಅಂತ ಕೇಳೋಕ್ಕೆ ಸಾಧ್ಯವೇ ಇಲ್ಲ. ಅದೇ ಥರನೇ ಪ್ರೆಗ್ನೆನ್ಸಿ ಅಂತ ಬಂದಾಗ ಸೊ ಕೆಲವೊಂದು ಎಮೋಷನ್ಸಲ್ಲಾಗಿ ನಾವು ಬ್ಯಾಲೆನ್ಸ್ಡಾಗಿರಬೇಕಾಗುತ್ತೆ. ಹೆಲ್ತ್ ತುಂಬಾ ಬಾಧಿಸುತ್ತೆ, ಇಮ್ಯುನಿಟಿ ಪವರ್ ಸ್ವಲ್ಪ ಡೌನ್ ಆದಂಗೆ ಫೀಲ್ ಆಗುತ್ತೆ, ನೆಗಡಿ ಜಾಸ್ತಿ ಆಗುತ್ತೆ, ಕೆಮ್ಮು ಜಾಸ್ತಿ ಆಗುತ್ತೆ, ಎಲ್ಲೋ ಒಂಥರ ಡೌನ್ ಫೀಲ್. ಮೇಯ್ನಾಗಿ ನೆಗೆಟಿವ್ ಥಾಟ್ಸು ಮತ್ತು ಅವ್ರದ್ದು ಇವ್ರದ್ದು ಯೋಚನೆ ಮಾಡೋದು, ಲೇಸಿಯಾಗಿರೋದು, ಚುರುಕಾಗಿ ಇರಬೇಕು ಮೇಯ್ನಾಗಿ ಪ್ರೆಗ್ನೆನ್ಸಿಯಲ್ಲಿ. ಸೊ ನೆಗೆಟಿವ್ ವಿಷಯಗಳನ್ನು ಬಿಟ್ಟು ಪಾಸಿಟಿವ್ ಥಾಟ್ಸು, ನಿಮ್ಮನ್ನು ಡಿಸ್ಟ್ರ್ಯಾಕ್ಟ್ ಮಾಡ್ಕೊಳ್ಳಿ. ಆ ಒಂದು ಜಾಗದಿಂದ ಎಲ್ಲಿ ನೀವು ಕೂತಿರ್ತೀರ ನೆಗೆಟಿವ್ ಆಗಿರುತ್ತೆ, ಒಂಚೂರು ಹೊರಗೆ ಬಂದು ಅಲ್ಲಿ ಇದು ಇದು ನೋಡೋದು, ಇಲ್ಲ ಫೋನಲ್ಲಿ ಬರ್ಡ್ಸು, ಇಲ್ಲ ನವಿಲು ನೋಡೋದು, ಒಳ್ಳೊಳ್ಳೆ ಹೂಗಳ ಒಂದು ಇದು ನೋಡೋದು, ಪಕ್ಷಿಗಳ ಕಲರವ ಕೇಳಿಸ್ಕೊಳ್ಳೋದು, ಇಂಥವೆಲ್ಲ ಮಾಡ್ಕೊಳ್ಳಿ. ಇಲ್ಲ ಹೊರಗೆ ಬಂದು ಅದ್ರ ಬಗ್ಗೆ ಯಾವುದಾದ್ರೂ ನಿಮಗೆ ಅವಕಾಶ ಇದ್ದರೆ ಗಿಡಗಳು ಮರಗಳು ಅಂಥವೆಲ್ಲ ನೋಡೋದು, ಆದಷ್ಟು ನೇಚರ್ಗೆ ಕನೆಕ್ಟೆಡ್ ಆಗಿರೋದು ತುಂಬಾ ಮುಖ್ಯ. ಸೊ ಇವಾಗ ನಿಮ್ಮ ಬೇಬಿ ಬಂದು ಫುಲ್ಲಾಗಿ ಕಂಪ್ಲೀಟಾಗಿ ಬೇಬಿ ಬಂದು ನಿಮಗೆ ಫಾರ್ಮ್ ಆಗಿಬಿಟ್ಟಿರುತ್ತೆ. ಈ ಟೈಮಲ್ಲಿ ನೀವು ಮಾಡಬೇಕಾಗಿರೋದು ಇಷ್ಟೇ, ಏನೇ ತೊಂದರೆ ಆಗಲಿ, ಕಾಲಲ್ಲಿ ಊತ ಬರಲಿ, ಮುಖ ಊತ ಬರಲಿ, ನೆಗೆಟಿವ್ ಥಾಟ್ಸ್ ಬರಲಿ, ಅಜೀರ್ಣ ಆಗಲಿ, ಹೆಲ್ತ್ ಇಶ್ಯೂಸ್ ಆಗಲಿ, ಏನಿದ್ರೂ ಅದನ್ನು ನಿಧಾನವಾಗಿ ಫೇಸ್ ಮಾಡ್ತಾ ಅದನ್ನು ಹೇಗೆ ಅದರಿಂದ ಹೊರಗೆ ಬರೋದು ಅಂತ ನೋಡಬೇಕೇ ವಿನಃ ನನಗೆ ಯಾಕೆ ಹಿಂಗಾಯಿತು ಈ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗಲೇಬೇಡಿ. ಇದೆಲ್ಲ ಎಲ್ಲರಿಗೂ ಇದ್ದಿದೆ. ಮತ್ತು ಹೊಟ್ಟೆ ಮೇಲೆ ಬಂದು ಸ್ಟ್ರೆಚ್ ಮಾರ್ಕ್ಸ್ ಎಲ್ಲ ಬರುತ್ತೆ, ಅದ್ರ ಬಗ್ಗೆ ಇವಾಗ ಥಿಂಕ್ ಬೇಡ, ಅದ್ರ ಬಗ್ಗೆ ವರಿನೂ ಬೇಡ. ಬೇಬಿ ಆದಮೇಲೆ ಅದೆಲ್ಲ ಸರಿ ಮಾಡ್ಕೊಳ್ಳೋಣ. ಒಂದು 50ಗೆ 50% ಅಷ್ಟು ಆ ಮಾರ್ಕ್ಸ್ ಎಲ್ಲ ತೆಗಿಬೋದು ಆರಾಮಾಗಿ. ನಮ್ಮ ಒಂದು ಲೈಫ್ ಸ್ಟೈಲು ಮತ್ತು ಮಾಯ್ಶ್ಚರೈಸರ್ಸು, ಕೆಲವೊಂದು ಆಯಿಲ್ಸು ಯೂಸ್ ಮಾಡಿ ಡಾಕ್ಟ್ರು ನಿಮಗೆಲ್ಲ ರೆಫರ್ ಮಾಡ್ತಾರೆ. ಅದನ್ನೆಲ್ಲ ಹಚ್ಕೊಂಡ್ರೆ ಅದೆಲ್ಲ ತನ್ನಿಂದ ತಾನೇ ಹೋಗುತ್ತೆ. ನೀವು ಬಂದು ನನ್ನ ದೇಹ ಹಿಂಗಾಯಿತು ಹಂಗಾಯಿತು ಅಂತೆಲ್ಲನೂ ಬ್ಲೇಮ್ ಮಾಡೋಕ್ಕೆ ಹೋಗಬೇಡಿ. ಮೇಯ್ನಾಗಿ ಇವಾಗ ನಿಮ್ಗೆ ಬೇಕಾಗಿರೋದು ಧೈರ್ಯ, ಶಕ್ತಿಯುತವಾದಂತಹ ಧೈರ್ಯ. ಬೇಬಿಗೆ ಜನ್ಮ ಕೊಡೋದಕ್ಕೆ ನಿಮ್ಗೆ ಏನು ಬೇಕೋ ಅದಕ್ಕೆ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕೇ ವಿನಃ ನೆಗೆಟಿವ್ ವಿಷಯಗಳಿಗೆಲ್ಲ ಪಾಸಿಟಿವ್ ಆಗಿರಿ. ಆದಷ್ಟು ಈ ಒಂದು ಲಕ್ಷಣಗಳೆಲ್ಲ ಕಾಣಿಸ್ಕೊಂಡಾಗ ನನಗೂ ಇದೆಲ್ಲ ಕಾಮನ್, ನನಗಾದಂಗೆ ಎಲ್ಲರಿಗೂ ಆಗಿರುತ್ತೆ ಅಂತ ಅಂದ್ಕೊಂಡು ಇನ್ಸ್ಪೈರ್ ಆಗಬೇಕಷ್ಟೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.